ಹಾ, ನಿಮ್ಮ ಪರಮಾತ್ಮ ಅತಿ ಪ್ರೇಮ ಯಾರ ಮೇಲೆ ಅದಾನ ಅಂತ ಕೇಳ್ತಾರ ತಮ್ಮ. ಮತ್ತ
ಹ್ಞೂ ಕೇಳ್ಯಾಳ ಮಾಸ್ತರ.
ಹೌದ್.
ಇದು ಅಲ್ಲ ಮತ್ತೇನಂತ ಕೇಳ್ತಾಳು?
ಏನ್ ಕೇಳ್ತಾರ್ರಿ?
ಯಾಕಂದ್ರ ನಮ್ಮ ಶಬರಿ ಇದ್ದಕ್ಕೆ ಇವ್ರ ಶಬರಿ ಒಬ್ಬಕ್ಕಿದಾಳತ್ತ.
ಹೌದ್ ಹೌದ್ರಿ.
ನಾ ಏನು ಹೇಳಿನಿ, ಗಂಡನ ಬಿಟ್ರೆ ನಿನಗೆ ನಿರ್ವಾಹ ಇಲ್ಲ, ಗಂಡನಿಂದ ನಿನಗೆ ಸದ್ಗತಿ ಆತತ್ ಹೇಳತ್ಲಿ.
ಹೌದ್.
ನಮ್ಮ ಶಬರಿ ಅನ್ನಕ್ಕೆ ಒಬ್ಬಕ್ಕೆ ನೋಡು, ಗಂಡ ಇಲ್ಲದ ಮುಕ್ತಿ ಹೋಗ್ಯಾಳತ್ ಹೇಳ್ಯಾಳ.
ಹೌದ್ ಹೌದ್ರಿ.
ಕರೆ ಐತಿ ಆ ಮಾತು?
ಇಲ್ಲ.
ಕರೆ ಐತಿ. ಯಾಕಂದ್ರೆ ನೋಡು, ಪೆಚ್ಚಗ ನೆನಪೀರಿ, ಹಂಗೇನೋ ಸುಳ್ಳು ಹೇಳಕ್ ಹೋಗಬೇಡ, ಇಲ್ಲ ಸುಳ್ಳು ಹೇಳಕ್ ಬರಂಗಿಲ್ಲ ಮಾತು.
ಏನಾಗೈತಿ? ಹೌದ್.
ಯಾಕಂದ್ರೆ ಆಕೆ ಗಂಡ ಇಲ್ದ ಮುಕ್ತಿ ಹೋಗ್ಯಾಳ ತೀ ಕೇಳ್ತಾಳ ತಮ್ಮ.
ಏನ್ ಮಾಡಿದ ಆಕಿ?
ನೋಡು, ಗುರು ಅಂದ್ರು ಒಬ್ಬ ಗಂಡ, ಗಂಡ ಅಂದ್ರು ಒಬ್ಬ ಗಂಡ, ದೇವರಂದ್ರು ಒಬ್ಬ ಗಂಡ ಅದಾನ.
ಹಾ ಹಾ ಹಾ
ನೋಡಿ ಹೆಂಗ ಅದಾರ ಅಂದ್ರ, ಗುರು ಅಂದ್ರು ಒಬ್ಬ ಗಂಡ ಅದಾನ, ದೇವರಂದ್ರು ಒಬ್ಬ ಗಂಡ ಅದಾನ, ಮತ್ತ ಗಂಡ ಅಂದ್ರು ಅಂತ ಅವ್ ಗಂಡ ಇದ್ದದ್ದು ಖರೆ ಐತೆ ಮಾಸ್ತರ್.
ಹೆಂಗದಾರಪ್ಪ? ಹಾ ಹೌದ. ಹಾ ಹೌದು.
ಹೌದಲ್ಲೋ? ಯಾಕಂದ್ರೆ ನಿಮ್ಮ ಶಬರಿ ಆಟ ಹೆಚ್ಚಿನಕ್ಕಿದ್ದಾಕಿ ದೊಡ್ಡಕ್ಕಿದ್ದಾಕಿ, ಮತ್ತಾಕಿ ಗಂಡ ಇಲ್ದ ಹೆಂಗ ಮುಕ್ತಿ ಹೋಗ್ಯಾಳತ್ ನೀ ಹೇಳ್ತಿ?
ಹೌದ. ಹಂಗ ಹೇಳ್ತಾರಪ್ಪ.
ಯಾಕಂದ್ರ ಆಕಿಗ ಕಂಡಾಪಟ್ಟಿ ವಯಸ್ಸಾಗಿತ್ತು, ಬರೇ ಎಲ್ಲೂ ಒಟ್ಟ ಉಳ್ದದು ಈಕಿಗೆ ಮಶೀಬನಾಳ ವಿದ್ಯಾನ ಶಬರಿಗೆ.
ಹೌದು, ಏನ್ ಮಾಡಿವ?
ಮಶೀಬನಾಳ ವಿದ್ಯಾನ ಶಬರಿಗೆ ಬರೇ ಎಲಿವಿನ ಗಡಾರಾಗಿ ನಿಂತಳು.
ಹಾ
ಆಕಿ ಯಾರ ದಾರಿ ಕಾಯ್ತಾಳ ಮಾಸ್ತರ?
ಯಾರ ದಾರಿ ಕಾಯ್ತಪ್ಪ?
ಅಲ್ಲೇನ ನಿಮ್ಮ ಅವ್ವನ ದಾರಿ ಕಾಯ್ತಾಳನ ಆಕಿ?
ಇಲ್ಲ.
ಇಲ್ಲ, ನಮ್ಮ ರಾಮದೇವರ ದಾರಿ ಕಾಯ್ತಾಳ ಆಕಿ. ಯಾಕ?
ಯಾಕ?
ಏನು ಕೊಳೆಂಬಿದೇತ ಅಲ್ಲಿ?
ಹಾ
ಶಬರಿ.
ಹೌದಲ್ಲ?
ಹೌದ.
ಈಕ ಮಶೀಬನಾಳ ಶಬರಿ ಬಂದಾಳ ತಮ್ಮ.
ಹಾ
ಯಾಕಂದ್ರೆ ನೋಡು, ಹಂಗೇನ ಆಗಕ್ಕ ಬರಂಗಿಲ್ಲ ಅಲ್ಲಿ.
ಹಾ
ಅಲ್ಲಿ ರಾಮದೇವರು ಬಂದ ಮೇಲತ್ತ ಅವನ ಪಾದ ಪೂಜೆ ಮಾಡಿದ ಮೇಲತ್ತ ಅವಾಗ ಹಣ್ಣು ತಂದು ಕೊಟ್ಟಾಗ ಆಕಿಗೆ ಏನಾಗೈತೆ ಅಲ್ಲಿ?
ಹಾ ಅವಾಗ ಏನಾಗೈತಿ?
ರಾಮದೇವರು ಹೇಳ್ತಾನು, ನಿನಗ ಆಶೀರ್ವಾದ ಆಗಲಿ ಅಂತ ಹೇಳಿದಾಗ ರಾಮದೇವರು ಬಂದ ಆಶೀರ್ವಾದ ಮಾಡಿದಾಗ ಅವಾಗ ಮುಕ್ತಿ ಹೋಗ್ಯಾಳ ನಿಮ್ಮ ಶಬರಿ.
ಹಾ ಹೌದು
ಈಕೆ ಪಿಚ್ಚುಗಣ್ಣಿನ ಪೀರಿ ಬಂದಳು, ನಿಮ್ಮ ಅವ್ರು ಇಲ್ಲದ ಶಬರಿ ಹೋಗ್ಯಾಳ ಮುಕ್ತಿಗೆ ಅಂತ ಹೇಳ್ತಾಳೆ.
ಹೌದು, ಗಂಡಿಲ್ಲದ
ರಾಮನ ದೇವರು ಕಾಯಬಾರ್ದಾಗಿತ್ತು, ರಾಮ ಅಲ್ಲಿ ಆಕಿಗೆ ಮುಕ್ತಿ ಕೊಟ್ಟನು, ಅವಾಗ ಆಕೆ ಮುಕ್ತಿಗೆ ಹೋಗ್ಯಾಳ.
ಮುಕ್ತಿಗೆ ಹೋಗ್ಯಾಳ.
ಹೌದಲ್ಲೋ?
ಹಾ
ಯಾಕಂದ್ರೆ ಆಕೆ ಮುಕ್ತಿಗೆ ಹೋಗಿಲ್ಲತ್ತ ನೀ ಏನು ಹೇಳಬೇಡ.
ಹೌದ.
ಎಷ್ಟೋ ಮಂದಿ ಮುಕ್ತಿಗೆ ಹೋಗ್ಯಾರ, ನಮ್ಮ ಗಂಡನ ಹಿಡ್ಕೊಂಡು ಹೋದ್ರ.
ಹೌದು.
ಗಂಡನ ಬಿಟ್ಟವ್ರು ಹೋದ್ರ ಎಂದರ ಮುಕ್ತಿಗೆ ಹೋಗ್ತಾರ ನಮ್ಮ ಮಾಸ್ತರ್?
ಹೋಗಂಗಿಲ್ಲ.
ಹೋಗಂಗಿಲ್ಲ. ಗಂಡನ ಬಿಟ್ಟವ್ರಿಗೆ ಏನಂತಾರೋ ಅದು ಬ್ಯಾರೆ ಅಂತಾರೆ.
ಹಾ
ಯಾಕಂದ್ರ ನೋಡು, ಗಂಡ ಇದ್ದಂದ್ರ ನಿಂದ ಎಲ್ಲ ಸಂರಕ್ಷಣೆ.
ಹೆಂಗತಾರಪ್ಪ? ಹಾ
ಗಂಡ ಅಕಸ್ಮಾತ್ ತೀರಿ ಹೋದಂದ್ರ ಈಕಿನ ಯಾರು ಒಂದು ಶುಭ ಕಾರ್ಯದಾಗ ಕರಿಯಂಗಿಲ್ಲ.
ಏನಂತಾರು? ಹೌದು.
ಮದ್ವಿ ಮುಂಜಾಗಂತೂ ಯಾರೂ ಕರಿಯಂಗಿಲ್ಲ.
ಹೌದ.
ಈಕಿಗೆ ಮತ್ತ ತಮ್ಮ ಹುಡುಕಿ ಬಿಟ್ರ ಈಕಿಗೆ ದಗದಿಲ್ಲ.
ಇಲ್ಲ.
ನಾ ಬೇಕಾರ ನೋಡಿ ಎಲ್ಲಿ ಬೇಕಾದಲ್ಲಿ ಸುತ್ತಾದ ಬರ್ತಾನೆ.
ಹಾ ಹೌದ.
ಹೌದಲ್ವ? ಯಾಕಂದ್ರೆ ಮಶೀಬ್ನಾಳ ವಿದ್ಯಾ ಮತ್ತೆ ಹೆಚ್ಚತ್ ಹೇಳ್ತಾಳು.
ಹೌದ.
ನಾನು ರಾತ್ರಿ ಬಾರಾದಾಗ ಹೋಗಿ ರಾತ್ರಿ ಬರ ಟೈಮ್ ಆಗಿರ್ತೈತ್ಲ ಮಾಸ್ತರ್, ಅವಾಗ ರಾತ್ರಿ ಮನ್ಯಾಗಿಂದ ಜಾಗ ಬಿಟ್ನಂದ್ರ ಒಂದು ಎರಡು ತಾಸು ಹೋಗಿ ಮತ್ತೆ ಬರ್ತನ್ನ.
ಹಾ ಹೌದ.
ಬಂದ್ರು ನಾನು ಯಾವ ಕೇಳು ಮಗ ಅದ ನಾನು.
ಎಲ್ಲಿ ಹೋದ್ರು ಕೇಳಂಗಿಲ್ಲ,
ಏ ನಾ ಗಂಡ ಮಗ, ನಾ ರಾತ್ರಿ ಬೆಳತನತನ ಅಲ್ಲಿ ಎರಡು ದಿವಸ ನಾ ಆ ಕಡೆ ಹೋದ್ರು ನಾನು ಯಾರೂ ಕೇಳಂಗಿಲ್ಲ.
ಯಾರು ಕೇಳಂಗಿಲ್ಲ.
ಮತ್ತು ನನಗತ್ಲೆ ನೀವು ಒಂದು ತಾಸ ಹೋಗಿ ಬಲ್ಲ ಬಾರದಾಗ ಎದ್ದು.
ನೋಡಕ್ಕೆ ಹೆಂಗಾಕೈತಿ ತೆಗದು.
ಏ ಮಶಿಬನಾಳ ವಿದ್ಯೆ ಏನು ಕೆಲಸ ಮುಗಿಸ್ಕೊಂಡು ಬಂದಾರ ಅಂತ ಹೇಳ್ತಾರೆ.
ಎಲ್ಲಿ ಹೋಗಿದ್ದೇನೆ ಕತ್ತಕ ಅಧಿಕಾರ ಐತಿ.
ಯಾಕ? ಏ ಅಧಿಕಾರ ಮಾಲಕ ಮಾಲಕದನ್ನ ಮಾಲಕ ಯಾವಾಗಿದ್ರು ನನ್ನ ನನ್ನ ವರ ನೀ ಆಗಂಗಿಲ್ಲ.
ಹೌದ, ಆಗಂಗಿಲ್ಲ.
ಗಂಡಿನ ಸವ ಅಂತೂ ನೀ ಯಾವಾಗೂ ಆಗಂಗಿಲ್ಲ.
ಹೌದು,
ಹೆಚ್ಚಿಗೆ ಹಂಗ ಹಾಕಿ ಅಪ್ಪಿಚ್ಚಗ ನಿನ್ನ ಪೀರಿ ಆಗಂಗಿಲ್ಲ ತಮ್ಮ.
ಹಾ ಆಗುದಿಲ್ಲ.
ಏನಂತ ಕೇಳ್ತಾಳ ಮತ್ತೆ ಕ್ಯಾಲಿ ರೂಪದಾಗ?
ಏನಂತ ಕೇಳ್ತಾರಪ್ಪ, ಯಾಕೆ ಬಂದ್ಯೋ ಇಲ್ಲಿ, ನೀನು ಯಾರು ಕರೆಸಿದರು ಪ್ಯಾಲಿ?
ಹಾ ಏನ್ ಕೇಳ್ಯಾರಿ ಮಾಸ್ತರ? ಹೌದು ಹೌದು, ಯಾರು ಕರಿಸ್ಯಾರು, ನೀ ಹೆಂಗ ಬಂದದಿ, ಬರುವಾಗ ಹೆಂಗ ಬಂದದಿ ಅಂತ ಕೇಳ್ಯಾಳ ತಮ್ಮ.
ಹಾ ಹೌದ,
ಏ ನಾನು ಯಾರು ಕರೆದಿಲ್ಲ ಬಾ ಅಂತೇನಪ್ಪ ಟಪಾಲ ಬರೋದಿಲ್ಲ.
ಹೌದು.
ಹೌದಲ್ವ?
ಹಾ
ಬರುವಾಗ ಒಬ್ಬನೇ ಬಂದನಿ, ನಿನ್ನ ಮಾತ್ರ ನಾನು ನಡು ತಂದನಿ ನೋಡು.
ಹಾ ನಿನ್ನ ನಡು ಬಂದದೀನಿ.
ಬರುವಾಗ ನಾ ಬರುವಾಗ ಒಬ್ಬ ಬಂದನಿ, ನಿನ್ನ ಮಾತ್ರ ನಾ ನಡು ತಂದನಿ.
ಹೌದು.
ಹೇಳ್ತಾನೆ ಕೇಳ ನಿನಗೆ.
ಹಾ
ಬರುವಾಗ ಒಬ್ಬನೇ ಬಂದೇನ, ನಿನ್ನ ನಡು ತಂದೇನ, ಬರುವಾಗ ಒಬ್ಬನೇ ಬಂದೇನ,
ನಿನ್ನ ನಡುತ್ತಂದಿನ, ನಿನ್ನ ನಡುತ್ತಂದಿನ, ಬರುವಾಗ ಒಬ್ಬನೇ ಬಂದಿನ. ನಿನ್ನ ನಡುತ್ತಂದಿನ, ಬರುವಾಗ ಒಬ್ಬನೇ ಬಂದಿನ.
ನಿನ್ನ ನಡು ತಂದೇನ, ನಿನ್ನ ನಡು ತಂದೇನ, ಬರುವಾಗ ಒಬ್ಬನೇ ಬಂದೇನ, ನಿನ್ನ ನಡು ತಂದೇನ, ಬರುವಾಗ ಒಬ್ಬನೇ ಬಂದೇನ.
ನಿನ್ನ ನಡುತ್ತಂದಿನ, ನಿನ್ನ ನಡುತ್ತಂದಿನ, ಬರುವಾಗ ಒಬ್ಬನೇ ಬಂದಿನ. ನಿನ್ನ ನಡುತ್ತಂದಿನ, ಬರುವಾಗ ಒಬ್ಬನೇ ಬಂದಿನ.
ಏ ನೀರ ನಿರಾಕಾರ ಕರಿದಿನ, ಏ ನೀರ ವಿಕಲ ಬ್ರಹ್ಮ ನಾನೇ ಎದ್ದೇನ.
ವಿಕಾಲ ಬ್ರಹ್ಮಣಾಕಾರಿಣ
ಏ ನೀರ ನಿರಾಕಾರ ಆಕಾರ ದಿನ, ಏ ನೀರ ವಿಕಲ ಬ್ರಹ್ಮ ನಾನೇ ತಾಳಿನ.
ಆಕಾರಾದಿನ ನೀರ ವಿಕಾಲ ಬ್ರಹ್ಮ ನಾ ತೋರಿನ.
ಏ ನೊಳಗ ನಿಜ ರೂಪ ತೋರಿನ, ಏ ನೀರಿನೊಳಗ ನಿಜ ರೂಪ ತೋರಿನ, ನಿನ್ನ ಬೆಟ್ಟ ಪರಬಾರ ಬಂದಿನ, ನಿನ್ನ ಬೆಟ್ಟ ಪರಬಾರ ಬಂದಿನ, ಬರುವಾಗ ಒಬ್ಬನೇ ಬಂದಿನ, ನಿನ್ನ ನಡುತ್ತಾಂದಿನ, ನಿನ್ನ ನಡುತ್ತಾಂದಿನ, ಬರುವಾಗ ಒಬ್ಬನೇ ಬಂದಿನ,
ನೀರಿನೊಳಗ ನೀರ ಬಿಟ್ಟ ಪರಬಾರ ಎದ್ದಿನ ಬರು.
ಏ ಒಂದರಿಂದ ಕೋಟೆ ಮುಂದ ಹೊರಸಿನ, ಏ ಕೋಟೆ ಒಳಗ ಒಂದ ಮೇಟಿ ಇದ್ದೇನ ಬಿಡ. ಏ ಒಂದರಿಂದ ಕೋಟೆ ಮುಂದ ಇದ್ದೇನ, ಒಳಗ ಒಂದ ಮೇಟಿ ಇದ್ದೇನ.
ಕೋಟಿ ಒಳಗ ಒಂದ ಮೇಟಿ ಬಿದ್ದೀಣ
ಏ ಅನ್ಮಯ ಚಿನ್ಮಯ ಕಬ್ಬಿಣ ಇದ್ದೇನ, ಏ ಅನ್ಮಯ ಚಿನ್ಮಯ ಕಬ್ಬಿಣ ಇದ್ದೇನ.
ಬೆಣ್ಣ ನಿದ್ದೇನ ಹಾ ಹೆಣ್ಮಗ ಬೆಣ್ಣ ನಿದ್ದೇನ ಅಖಂಡ ಬ್ರಹ್ಮಚಾರಿ
ಚಿನ್ಮಯ ಚಿದಾನಂದನ ರೂಪ ತೋರಿಣ, ಬರುವಾಗ ಒಬ್ಬನೇ ಬಂದೇನ.
ಏ ನಿನ್ನ ನಡುತ್ತಾನೇನ ನಿನ್ನ ನಡುತ್ತಾನೇನ ಬರುವಾಗ ಒಬ್ಬನೇ ಬಂದಿನ.
ಏ ಬರುವಾಗ ಒಬ್ಬನೇ ಬಂದೇನ, ನನ್ನ ನಡು ತಂದೇನ ನಿನ್ನ ನಡು ತಂದೇನ, ಬರುವಾಗ ಒಬ್ಬನೇ ಬಂದೇನ.
ಹಣಿನ ನಡುತ್ತಾವೇನ ಬರುವಾಗ ಒಬ್ಬನೇ ಬಂದಿನ. ಹಣಿನ ನಡುತ್ತಂದಿನ ನಿನ್ನ ನಡುತ್ತಾವೇನ ಬರುವಾಗ ಒಬ್ಬನೇ ಬಂದಿನ.
ಏ ಹತ್ತು ಅವತಾರ ಎತ್ತಿ ಬಿಟ್ಟೆನ, ಏ ದುಷ್ಟ ದೈತ್ಯರನ್ನ ನಷ್ಟ ಮಾಡೇನ.
ನಷ್ಟ ಮಾಡಿನ.
ಏ ಹತ್ತು ಅವತಾರ ಎತ್ತಿ ಬಿಟ್ಟೆನ, ಏ ದುಷ್ಟ ದೈತ್ಯರನ್ನ ನಷ್ಟ ಮಾಡೇನ. ಏ ಏ ಸಾವಿರದ ಕುಲದ ಸುಗಂಧಿ ಮಣಿ ಹೊಕ್ಕ, ಏ ಸಾವಿರದ ಕುಲದ ಸುಗಂಧಿ ಮಣಿ ಹೊಕ್ಕ, ಯವನಿ ಎಲ್ಲದ ಕೂಟ ಕೂಡಿ ಕೊಂದಿನ.
ಬರುವಾಗ
ನಿನ್ನ ನಡುತ್ತಾನೇನ ನಿನ್ನ ನಡುತ್ತಾನೇನ ಬರುವಾಗ ಒಬ್ಬನೇ ಬಂದಿನ.
ಏ ಈ ಊರ ಒಳಗ ನಾ ವಾಸ ಇದ್ದೇನ. ಏ ಏನು ಹೇಳ್ತಾಳ ಮಾಸ್ತರ?
ಏನ್ ಮಾಡ್ಯಾರ?
ಇನ್ನೊಂದು ಮಾತು ಏನಂತ ಕೇಳ್ತಾಳು?
ಏನು ತರ್ಪ
ಇನ್ನೊಂದು ಏನು ಉಳ್ದೈತ ನೋಡಿ ಈಕೆದು.
ಇನ್ನ ಉಳ್ದೈತಮ್ಮ, ಇನ್ನ ಬಾಳ್ ಬಾಳ್ ಉಳ್ದಾವ ಇನ್ನ.
ಏನು ಉಳ್ದೈತಿ? ಯಾಕಂದ್ರ ಎಲ್ಲ ಕವಿ ಮಾಡಿ ಕೊಡವ್ರ ನಮ್ಮ ಗಂಡ ಗೊಬ್ಬರಗಳದಾರು.
ಹಾ,
ನಿಮ್ಮ ಹೆಣ್ಣು ಕವಿ ಯಾರು ಮಾಡ್ಯಾರು?
ಯಾರಿಲ್ಲ.
ಯಾಕ ಹೆಚ್ಚಿನ ಕತೆ ಹೇಳ್ತಾಳ ತಮ್ಮ ಮಾಸ್ತರ, ನಿನ್ನ ಹೆಣ್ಣು ಕವಿ ಯಾರು ಮಾಡಿದವ್ರದ್ದು ಬೇಕಲ್ಲ?
ಹಾ, ಹೆಣ್ಮಕ್ಳು ಯಾರು ಮಾಡ್ಯಾರಂತೀರ?
ಯಾರು ಮಾಡಾಕ ಮೇಲಿಲ್ಲ ಮಾಸ್ತರ್.
ಹಾ
ಹೌದಲ್ಲೋ? ದೇಶದೊಳಗ ನಮ್ಮ ವಾಸುಳ ಥಣಿ, ಏ ವಾಸುದೇವನ ಕವಿ ದೇಶ ಕ್ವಾಯಿನಿ.
ಹಾ, ದೇಶ ಕಾಯನ
ಏ ದೇಶದೊಳಗ ನಮ್ಮ ವಾಸುಳಾತನಿ, ವಾಸುದೇವನ ಕವಿ ದೇಶ ಕ್ವಾಯಿನಿಯ.
ವಾಸುಳಾತನೇ.
ಏ ಸದಾ ಕಾಲದಲ್ಲಿ ನಾಗೇಶ ಹುಡುಗಿ, ಏ ಸದಾ ಕಾಲದಲ್ಲಿ ನಾಗೇಶ ಹುಡುಗಿ ಹಾಡಿದಾರ ನಿನಗೂ ಆನೆ, ಬರುವಾಗ ಒಬ್ಬನೇ.
ಒಬ್ಬನೇ ಬಂದಿನ ನಿನ್ನ ನಡುತ್ತಾನ ನಿನ್ನ ನಿನ್ನ ನಡುತ್ತಾವೇನ ಬರುವಾಗ ಒಬ್ಬನೇ ಬಂದಿನ ನಡುತ್ತಾವೇನ ಬರುವಾಗ ಒಬ್ಬನೇ ಬಂದಿನ.
ಬರುವಾಗ ಒಬ್ಬನೇ ನಿನ್ನ ನಡುತ್ತಾನೇನ ಬರುವಾಗ ಒಬ್ಬನೇ ಬಂದಿನ.